ಓ ತಂದೆ ಡೆಂಗಿ ಸಿದ್ದೇಶ್ವರ, ಇವತ್ತು ನಮ್ಮ ರವಿಯು I P S ಅಧಿಕಾರಿಯಾಗಿ ಮನೆಗೆ ಬರುತ್ತಿದ್ದಾನೆ. ಅವನಿಗೆ ಅವನ ಕೆಲಸಕ್ಕೆ ಯಾವುದ ತೊಂದರೆ ಬರದೆ ನೋಡಿಕೊಳ್ಳುವ ಭಾರ ನಿನ್ನದಪ್ಪ, ನಿನ್ನದು.
ಏನ್ರಿ, ರವಿ I P S ಅಧಿಕಾರಿಯಾಗಿ ಇವತ್ತು ಮನೆಗೆ ಬರುತ್ತಾನಲ್ವೇನ್ರಿ?
ಹೌದು ಕಾವೇರಿ, ನಾವು ಅಷ್ಟೇ ನಗು ನಗುತ್ತಾ ಇದ್ದರೆ ಹೀಗೆ. ಈ ಊರ ರೈತರು ಯಾವಾಗ ಸತ್ಯಜೀತರನ್ನ ಚಕ್ರದಿಂದ ಪಾರಾಗುತ್ತಾರೋ ಆವಾಗಲೇ ಬರುವುದು ನಿಜವಾದ ನಗು.
ಇನ್ನೇನು ನಮ್ಮ ರವಿ I P S ಅಧಿಕಾರಿಯಾಗಿ ನಮ್ಮ ಮನೆಗೆ ಬಂದ್ರೆ ಇನ್ನು ಮುಂದೆ ಜನಸೇವೆಯನ್ನು ಮಾಡುತ್ತಾನಂತ ನಮ್ಗೆ ತುಂಬಾ ಸಂತೋಷವಾಗ್ತಾ ಇದೆ ಅಲ್ವಾ ರೀ?
ಕಾವೇರಿ, ನ್ಯಾಯ ನಿಷ್ಠೆಯಿಂದ ಕೆಲಸ ಮಾಡಿದರೆ ರವಿ ಕೀರ್ತಿಯೊಂದಿಗೆ ಈ ಮನೆಯನ್ನು ಕೀರ್ತಿಯನ್ನು ಬರುತ್ತದೆ. ಹಾ, ಹೋಗು, ಅವನಿಗೋಸ್ಕರ ಸಿಹಿ ಸಿಹಿಯಾದ ಅಡಿಗೆಯನ್ನು ಮಾಡು.
ನೋಡಿ, ನಾನು ಆಗ್ಲೇ ಎಲ್ಲ ಅಡಿಗೆಯನ್ನು ಸಿದ್ಧತೆ ಮಾಡಿ ಇಟ್ಟಿದ್ದೇನೆ. ಇನ್ನೇನು ನಮ್ಮ ರವಿ ಬಂದ್ರೆ ನೀವೆಲ್ಲರೂ ಸೇರಿ ಊಟ ಮಾಡುವಿರಂತೆ.
ಕಾವೇರಿ, ಕೊಡಬೇಕು ಕಾವೇರಿ, ಕೊಡಬೇಕು. ಆದರೆ ಅಷ್ಟೊಂದು ಸಾಮರ್ಥ್ಯಗಳ ಆ ದೇವರ ನನಗ ಇನ್ನೂ ಕೊಟ್ಟಿಲ್ಲ. ನನಗೂ ಒಂದು ಜೊತೆ ಬಟ್ಟಿ ತರಬೇಕಾದರೂ ನನ್ನ ಹತ್ತಿರ ಹಣವೂ ಇಲ್ಲ. ಹೀಗಿದ್ದಾಗ ಅವನಿಗೆ ನಾನೇನು ಕೊಡಲಿ ಕಾವೇರಿ, ನಾನೇನು ಕೊಡಲಿ?
ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ಅವಾಗ ಇವಾಗ ಸ್ವಲ್ಪ ಸ್ವಲ್ಪ ನನ್ನ ಹತ್ತಿರ ಇದ್ದ ಹಣವನ್ನು ನಾನು ಕೂಡಿಸಿ ತೆಗೆದು ಇಟ್ಟಿದ್ದೇನೆ. ಆದ ಹಣವನ್ನು ನಾನು ನಿಮಗೆ ಕೊಡುತ್ತೇನೆ. ಹೋಗಿ ಹೋಗೊಂದು ಹೊಸ ಬಟ್ಟೆಯನ್ನು ತೆಗೆದುಕೊಂಡು ಬನ್ನಿ ಸ್ವಾಮಿ.
ಓಹೋ, ಮೈದನ ಮೇಲೆ ಎಷ್ಟೊಂದು ಪ್ರೀತಿ. ಕೊಡು ಕಾವೇರಿ, ಕೊಡು.
ಆಯ್ತು.
ನಾನಾದರೂ ಹೋಗಿ ಬಟ್ಟೆಯನ್ನು ತೆಗೆದುಕೊಂಡು ಬರುತ್ತೇನೆ.
ಆಯ್ತು ಕಾವೇರಿ, ನಾನಾದರೂ ಹೋಗಿ ಬರ್ತೇನೆ.
ಆಯ್ತು, ಹೋಗ್ ಬನ್ನಿ.
ಅಣ್ಣ ಅತ್ತಿಗೆ,
ಬಾರಪ್ಪ ಪ್ರವೀಣ,
ಎಷ್ಟು ಸಮಯವಾದರೂ ರವಿ ಏಕೆ ಬರಲಿಲ್ಲ ಅತ್ತಿಗೆ?
ಬರ್ತಾನೆ ಬಿಡಪ್ಪ. ಶಿವತ್ತೆ ಅಧಿಕಾರವನ್ನು ಸ್ವೀಕಾರ ಮಾಡಿ ಬರೋದಕ್ಕೆ ಸ್ವಲ್ಪ ತಡವಾಗಿರ್ಬೇಕು. ಇನ್ನೇನು ಬಂದರೆ ಬರ್ಬೋದು. ಯಾಕೆ ಅಷ್ಟೊಂದು ಅವಸರ?
ಅದು ಇರಲಿ ಅತ್ತಿಗೆ, ರವಿ ಒಂದು ಹುಡುಗಿಯನ್ನು ಪ್ರೀತಿ ಮಾಡುತ್ತಾನೆ.
ಅಂದ್ರೆ ರವಿ
ಅಣ್ಣ ಎಲ್ಲಿಗೆ ಹೋಗಿದ್ದಾರೆ ಅತ್ತಿಗೆ?
ಅಣ್ಣ ಈಗ ತಾನೇ ಹೊರಗಡೆ ಹೋಗಿದ್ದಾರೆ, ಅವರೇನು ಬಂದರೆ ಬರ್ಬೋದು.
ಅದು ರವಿ ಒಂದು ಹುಡುಗಿಯನ್ನು ಪ್ರೀತಿ ಮಾಡುತ್ತಾನೆ.
ಅದಕ್ಕೇನ್ ಬಿಡಪ್ಪ, ಮದುವೆಯನ್ನು ಮಾಡಿ ಮನೆ ತುಂಬಿಸಿಕೊಂಡರ ಹಿತ. ಯಾರಂತ ಹೇಳ್ತೇನಪ್ಪ?
ಅವಳು ಯಾರು ಎಂದು ನಾನು ಹೇಳುತ್ತೇನೆ.
ಯಾರು ನೀನು ಇಲ್ಲಿಗೆ ಏಕೆ ಬಂದಿರುವೆ?
ನಾನು ಈ ಮನೆಯ ಎರಡನೇ ಮಗನಾಗಿ, ಆ ಶಿವಣ್ಣನಿಗೆ ಪ್ರೀತಿಯ ತಮ್ಮನಾಗಿ, ಆ ರವಿಗೆ ಅಣ್ಣನಾಗಿ ಕರಿಗತ್ತಲಲ್ಲಿ ಕಾಲ ಕಳೆಯುತ್ತಿರುವ ರೌಡಿ ಮಂಜು ನಾನು.
ಮಂಜು, ಏನು ಮಾತನಾಡ್ತಾ ಇದ್ದೀಯ ನೀನು?
ಹೌದು ಅತ್ತಿಗೆ, ನಮ್ಮ ರವಿಯು ಆ ಮನೆ ಮೂಲಕ ಸತ್ಯಜೀತನ ಮಗಳನ್ನು ಪ್ರೀತಿ ಮಾಡುತ್ತಿದ್ದಾನೆ.
ಮಂಜುನಾಥ್, ಏನು ಹೇಳ್ತಾ ಇದ್ದೀಯಾ ನೀನು? ನಾನು ಈ ಮಾತನ್ನು ನಂಬುವುದಿಲ್ಲಪ್ಪ. ಇಲ್ಲ, ನನ್ನ ಮೈದನ ಯಾವತ್ತಿಗೂ ಇಂಥ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲಪ್ಪ.
ಇಲ್ಲ ಅತ್ತಿಗೆ, ಅವನು ಹೇಳುವ ಮಾತು ನಿಜವಿದೆ. ರವಿ ಹೇಮಾಳನ್ನು ಪ್ರೀತಿಸುತ್ತಾನೆ.
ಅಣ್ಣ ಅತ್ತಿಗೆರೆಂದ್ರೆ ನನ್ನ ಮೈದನ ದೇವರಂತೆ ಪೂಜಿಸ್ತಾ ಇದ್ದಾನೆ. ಆದ್ರೆ ಇಂದು ಯಾಕೋ ಇಂಥ ತಪ್ಪು ಮಾಡುತ್ತಾನಂತ ನನ್ನನ್ನು ನಂಬಲು ಸಾಧ್ಯವಾಗ್ತಾ ಇಲ್ಲ. ಯಾಕೆ ಈ ರೀತಿ ಮಾಡಿರ್ಬೇಕು ನನ್ನ ಮೈದನ?
ಇಲ್ಲ ಅತ್ತಿಗೆ, ಅವಳು ಬಹಳ ಒಳ್ಳೆಯ ಹುಡುಗಿ.
ಹೌದು ಅತ್ತಿಗೆ, ನಾನು ಕೂಡ ವಿಚಾರ ಮಾಡಿದೆ, ಆ ಹುಡುಗಿಯ ಒಳ್ಳೆ ಗುಣಗಳನ್ನು ಮೆಚ್ಚಿಕೊಂಡೆ.
ಹಾಗಾದ್ರೆ ಅವಳು ನಿನಗೆ ಯಾವಾಗ ಸಿಕ್ಕಿದ್ದಾಳಪ್ಪ?
ಈಗ ತಾನೇ ನಾನು ದಾರಿಯಲ್ಲಿ ಬರುವಾಗ ಆ ಕಾಮುಕ ಕಣ್ಣಿನ ಮಧುಸೂದನ, ಅಂದರೆ ಆ ನಾಗೇಂದ್ರನ ಮಗ ಮಧುಸೂದನ ಅವಳನ್ನು ಬಲಾತ್ಕರಿಸಲು ಬಂದಾಗ ಅವಳನ್ನು ಕಾಪಾಡಿ ಅವನ ಕೈ ಕಾಲುಗಳನ್ನ ಮುರಿದ ಎಚ್ಚರಿಕೆ ಕೊಟ್ಟು ಬಂದಿದ್ದೇನೆ.
ಹೇಳು ಅತ್ತಿಗೆ, ಯಾರು ಇವರು? ನನಗೆ ಒಂದು ಅರ್ಥ ಆಗುತ್ತಿಲ್ಲ.
ಇವನೇ ಮಂಜುನಾಥ, ಇವನು ನನ್ನ ಎರಡನೇ ಮೈದುನ.
ಅಂದ್ರೆ ನೀ ನಮ್ಮ ಶಿವಣ್ಣ ತಮ್ಮ ಮಂಜುನಾಥನೇ?
ನೀನು ನನ್ನ ಗೆಳೆಯ ಪ್ರವೀಣ ತಾನೆ?
ಇದೆಲ್ಲವನ್ನು ನಿಮ್ಮ ಅಣ್ಣನವರು ನೋಡಿದರೆ ಅವರು ಎಷ್ಟೊಂದು ಸಂತೋಷವನ್ನು ಪಡುತ್ತಾರೆ ಎಂದು.
ಕಾವೇರಿ, ಕಾವೇರಿ, ಅಲ್ಲಿ ನೋಡು, ನಮ್ಮ ರವಿ ಬರ್ತಿದ್ದಾನೆ.
ಅಣ್ಣ, ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ.
ಅಣ್ಣ, ನನಗೂ ಆಶೀರ್ವಾದ ಮಾಡಣ್ಣ.
ಇವರು ಯಾರಂತೂ ಗೊತ್ತಾಗಲಿಲ್ಲ ಕಾವೇರಿ.
ನಾನು ಹೇಳ್ತೀನಿ ಅಣ್ಣ, ಇವ ನಿಮ್ಮ ಮ- ನಮ್ಮ ಮೊದಲನೇ ತಮ್ಮ ಮಂಜುನಾಥ.
ಮಂಜುನಾಥ,
ಅಣ್ಣ, ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡು ಅಣ್ಣ.
ಮಂಜುನಾಥ, ನಿನ್ನನ್ನು ನೋಡಿ ಹದಿನಾರು ವರ್ಷಗಳಿದು. ನೀನು ಎಲ್ಲಿದ್ದಿ, ಹೇಗಿದ್ದೀಯಪ್ಪ ಎಂಬ ಚಿಂತೆ ನನ್ನನ್ನು ಕಾಡುತ್ತಿತ್ತು. ಈಗಲಾದರೂ ಅಣ್ಣನ ನೆನಪಾಗಿ ಬಂದಿಯಲ್ಲಪ್ಪ, ಇದೇ ನನಗೆ ಸಂತೋಷ.
ಅಣ್ಣ, ನಾನು ಆವತ್ತು ಮನೆ ಬಿಟ್ಟು ಹೋಗಿ ಬೆಂಗಳೂರಿನಲ್ಲಿ ಒಂದು ಹೋಟೆಲಿನಲ್ಲಿ ಕೆಲಸಕ್ಕೂ ಸೇರಿಕೊಂಡೆ.
ಆದರೆ ಯಾರೋ ಮಾಡಿದ ಕೊಲೆಗೆ ಜೈಲ ಶಿಕ್ಷೆ ಅನುಭವಿಸಿದೆ. ಆವತ್ತು ಅತ್ತಿಗೆಗೆ ಭೆಟ್ಟಿಯಾಗಿ ಮನೆಗೆ ಬರಲಿಲ್ಲ. ಯಾಕಂದರೆ ನನ್ನ ಜೈಲವಾಸಕ ಕಾರಣದವರ ತಲೆ ತೆಗೆದು ನಿಮ್ಮನ್ನು ನೋಡಲು ಓಡಾಡಿ ಬಂದೆ ಅಣ್ಣ, ಓಡೋಡಿ ಬಂದೆ.
ಕಾವೇರಿ, ಇವನೇ ನಮ್ಮ ಮಂಜುನಾಥ್ ಅನ್ನೋದು ನಿನಗೆ ಮೊದಲು ಗೊತ್ತಿತ್ತು ತಾನೇ?
ಹೌದ್ರಿ, ಅವತ್ತು ಆ ಸತ್ಯಜೀವಿತ ನನ್ನನ್ನು ಕೆಣಕಲು ಬಂದಾಗ ಅವನಿಂದ ಪಾರು ಮಾಡಿದ ಅವನೇ ನನ್ನ ಪಾಲಿನ ಕೃಷ್ಣ ಇವನು. ದೇವರಂತೆ ಬಂದು ನನ್ನ ಕಾಪಾಡಿದ ನನ್ನ ಮೈದುನ.
ಈ ವಿಷಯವನ್ನು ನನ್ನ ಮುಂದೆ ಏಕೆ ಹೇಳಲಿಲ್ಲ ಅತ್ತಿಗೆ?
ಹೋಗಲಿ ಬಿಡು ರವಿ, ಮುಂದೆ ಇದ್ದೇದೆಯಲ್ಲ ಆ ಪಾಂಡವರ ಕೌರವರ ರಣವಿದ್ದ. ನೀನು ಒಬ್ಬ ಒಳ್ಳೆ ನೀನು ಒಬ್ಬ ಒಳ್ಳೆ I P S ಅಧಿಕಾರಿಯಾಗಿ ಬಂದರೆ ಅಷ್ಟೇ ಸಾಕು. ನಾನು ನನ್ನದೇ ಅಧಿಕಾರ ಅಂದರೆ ಸ್ವತಂತ್ರ ಅಧಿಕಾರದಿಂದ ನನ್ನ ಅಣ್ಣನಿಗೂ ಹಾಗೂ ಈ ಊರಿನ ಜನರಿಗೂ ಇಷ್ಟು ದಿವಸ ಚಿತ್ರಹಿಂಸೆ ಕೊಟ್ಟರಲ್ಲ, ಆ ಧನಿಕರ ರುಂಡಗಳನ್ನ ಚಂಡಾಡಿ ಈ ಊರಿನ ಜನತೆಗೆ ಶಾಂತಿ ತರುತ್ತೇನೆ.